ॐ ಶ್ರೀ ರಾಘವೇಂದ್ರಾಯ ನಮಃ.
ಇವತ್ತು ರಾತ್ರಿ ಸಂಭವಿಸ್ತಾ ಇರತಕ್ಕಂತಹ ಚಂದ್ರಗ್ರಹಣ ಯಾವೆಲ್ಲ ರಾಶಿಗಳಿಗೆ ಶುಭ ಫಲನ ಕೊಡುತ್ತೆ, ಯಾವ ರಾಶಿಗೆ ಅಶುಭ ಫಲ ಇದೆ ಮತ್ತು ಯಾವೆಲ್ಲ ರಾಶಿಗಳಿಗೆ ಮಿಶ್ರ ಫಲಗಳಿದೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ಇವತ್ತು ಯಾವೆಲ್ಲ ನಿಯಮಗಳನ್ನ ಪ್ರತಿಯೊಬ್ಬರು ಕಡ್ಡಾಯವಾಗಿ ಪಾಲಿಸಲೇಬೇಕು ಅನ್ನೋದ್ರ ಬಗ್ಗೆ ಒಂದು ವಿವರವಾದ ವಿಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋನ ಲಿಂಕ್ ನಾನು ಐ ಬಟನ್ಸಲ್ಲಿ ಕೊಟ್ಟಿರ್ತೇನೆ. ತಾವು ಮೊದಲು ಆ ವಿಡಿಯೋ ನೋಡಿ, ತದನಂತರ ಈ ವಿಡಿಯೋ ನೋಡಿದ್ರೆ ತಮಗೆ ಗ್ರಹಣದ ಸಂಪೂರ್ಣವಾದ ಮಾಹಿತಿ ಗೊತ್ತಾಗುತ್ತೆ. ನಮಸ್ಕಾರ, ನಾನು ಸುನಿಲ್ Mysore ಇಂದ. ಚಂದ್ರಗ್ರಹಣ ಆಗಿರ್ಬೋದು, ಸೂರ್ಯಗ್ರಹಣ ಆಗಿರ್ಬೋದು, ಇದೊಂದು ನೈಸರ್ಗಿಕವಾದ ಪ್ರಕ್ರಿಯೆ. ಆದರೆ ಈ ಒಂದು ಸಮಯದಲ್ಲಿ ಇದರ ಪ್ರಭಾವ ಮತ್ತು ಪರಿಣಾಮ ಮನುಕುಲದ ಮೇಲೆ ಕಡ್ಡಾಯವಾಗಿ ಉಂಟಾಗುತ್ತೆ. ಈಗ ನಾನು ಹೇಳ್ತಾ ಇರತಕ್ಕಂತಹ ಫಲಾಫಲಗಳು ಹದಿನಾರು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಮಾತ್ರ ಅನ್ವಯ ಆಗುತ್ತೆ. ಎರಡೂವರೆ ತಿಂಗಳ ನಂತರ ರವಿ ತುಲಾರಾಶಿಯಿಂದ ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡಿದಾಗ ಮತ್ತೊಮ್ಮೆ ಎಲ್ಲ ರಾಶಿಗಳ ಗ್ರಹಗತಿಗಳು ಬದಲಾವಣೆ ಆಗುತ್ತೆ. ಆ ಕಾರಣಕ್ಕೆ ಇವತ್ತು ಆಗ್ತಾ ಇರತಕ್ಕಂಥ ಚಂದ್ರಗ್ರಹಣದ ಪ್ರಭಾವ ಇವತ್ತಿನಿಂದ ಹದಿನಾರು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದವರೆಗೆ ಮಾತ್ರ ಅನ್ವಯ ಆಗುತ್ತೆ. ಮೊದಲನೆಯದಾಗಿ ಮೇಷರಾಶಿ. ಮೇಷರಾಶಿ ಅವರಿಗೆ ಈ ಗ್ರಹಣ ಹನ್ನೊಂದನೇ ಮನೆಯಲ್ಲಿ ಸಂಭವಿಸ್ತಾರೆ. ಅವರಿಗೆ ಇದು ಶುಭ ಫಲನ ಕೊಡುತ್ತೆ. ಪ್ರಮುಖವಾಗಿ ಇವರಿಗೆ ಹೊರದೇಶದ ಪ್ರಯಾಣ ಮಾಡೋದ್ರಿಂದ ಸಾಕಷ್ಟು ಅನುಕೂಲಗಳು ಆಗ್ಬರುತ್ತೆ. ಮತ್ತು ಯಾರಿಗಾರು ವೀಸಾ ತೊಂದರೆ ಇದ್ದರೆ ಈ ಒಂದು ಎರಡೂವರೆ ತಿಂಗಳಲ್ಲಿ ಅದು ಸಾಲ್ವ್ ಆಗುತ್ತೆ. ಲಾಂಗ್ ಟರ್ಮ್ ಡೆಟ್ ರಿಕವರಿ, ಯಾರಿಗಾರ ಸಾಲ ಕೊಟ್ಟು ಅವ್ರು ಇಲ್ಲಿವರೆಗೂ ತಮಗೆ ಕೊಡದೇ ಇದ್ದಾಗ ಎಲ್ಲ ಮೇಷರಾಶಿಯವರೆಗೂ ಲಾಂಗ್ ಟರ್ಮ್ ಡೆಟ್, ಹಳೆ ಸಾಲ ಯಾರಿಗಾರ ಕೊಟ್ಟಿದ್ರೆ ಅದು ಮತ್ತೆ ವಾಪಸ್ ಬರುತ್ತೆ. ಸ್ನೇಹಿತರುಗಳ ಜೊತೆ ಏನಾರ ವೈಮನಸ್ಸು ಉಂಟಾಗಿದ್ರೆ ಮುಂಚೆ, ಇವಾಗ ಅದೆಲ್ಲ ಸಾಲ್ವ್ ಆಗುತ್ತೆ. ಮನೆಯಲ್ಲಿ ನೆಮ್ಮದಿ ಇರುತ್ತೆ. ಶೇರ್ ಮಾರ್ಕೆಟ್ ಮತ್ತು ಸ್ಟಾಕ್ ಮಾರ್ಕೆಟಲ್ಲಿ ಲಾಭ ಸಿಗುತ್ತೆ, ಲಾಸ್ ಮಾಡ್ಕೊಳ್ಳಲ್ಲ. ಫೈನಾನ್ಷಿಯಲಿ ಮತ್ತು ಫ್ಯಾಮಿಲಿ ಸಮೇತವಾಗಿ ಇವರಿಗೆ ಎಲ್ಲ ರೀತಿಯಾದ ಅನುಕೂಲಗಳಿರುತ್ತೆ ಮತ್ತು ಹ್ಯಾಪಿಯಾಗಿರ್ತಾರೆ. ಒಟ್ಟಾರೆಯಾಗಿ ಈ ಒಂದು ಗ್ರಹಣ ಮೇಷರಾಶಿಯವರಿಗೆ ಶುಭ ಫಲವನ್ನು ಕೊಡುತ್ತೆ. ವೃಷಭ ರಾಶಿಯವರಿಗೆ ಈ ಗ್ರಹಣ ಹತ್ತನೇ ಮನೆಯಲ್ಲಿ ಸಂಭವಿಸ್ತಾ ಇದೆ. ಇದು ಇವರಿಗೆ ಮಿಶ್ರ ಫಲಗಳನ್ನು ಕೊಡುತ್ತೆ. ಪ್ರಮುಖವಾಗಿ ಉದ್ಯೋಗದಲ್ಲಿ ಸ್ವಲ್ಪ ಕಿರಿಕಿರಿ ಇರುತ್ತೆ, ತಮ್ಮ ಮೇಲಧಿಕಾರಿಗಳಿಂದ ಒತ್ತಡ ಇರುತ್ತೆ, ಅನ್ಎಕ್ಸ್ಪೆಕ್ಟೆಡ್ ಖರ್ಚುಗಳು ಜಾಸ್ತಿ ಆಗಿರುತ್ತೆ, ಮತ್ತೆ business ಅಲ್ಲಿ ಸ್ವಲ್ಪ ಲಾಸ್ ಆಗುತ್ತೆ.
ಇವತ್ತಿನಿಂದ ಸ್ವಲ್ಪ ಇವರಿಗೆ ಲೇಸಿನೆಸ್ ಇರುತ್ತೆ. ಯಾವ್ದಾರ ಒಂದು ನಿರ್ಧಾರ ತಗೊಂಡ್ರೆ ಅದನ್ನ ಸಂಪೂರ್ಣವಾಗಿ ಅದನ್ನ ಮುಗಿಸಲ್ಲ, ಪೋಸ್ಟ್ಪೋನ್ ಮಾಡ್ತಾ ಇರ್ತಾರೆ. ಸ್ವಲ್ಪ ಕೋಪ ಬರುತ್ತೆ. ಫ್ಯಾಮಿಲಿಯಲ್ಲಿ ಎಲ್ರ ಮೇಲೂ ಇವರು ಹುರಿದು ಬೀಳ್ತಾ ಇರ್ತಾರೆ. ಈ ಕಡೆ ಸ್ವಲ್ಪ ಮಾನಸಿಕವಾಗಿ ಡಿಸ್ಟರ್ಬೆನ್ಸ್ ಆಗ್ತಾರೆ. ಆದರೆ ಇವರಿಗೆ ದೈವಾನುಗ್ರಹ ಇರೋದ್ರಿಂದ ಅಂತ ಯಾವುದೇ ಡಿಸ್ಟರ್ಬೆನ್ಸ್ ಇದ್ರೂ ಸಹ ಇವರು ಮ್ಯಾನೇಜ್ ಮಾಡ್ತಾರೆ. ಒಟ್ಟಾರೆಯಾಗಿ ಈ ಒಂದು ಗ್ರಹಣ ವೃಷಭ ರಾಶಿಯವರಿಗೆ ಮಿಶ್ರ ಫಲನ ಕೊಡುತ್ತೆ. ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಈ ಒಂದು ಗ್ರಹಣ ಮಿಕ್ಸ್ಡ್ ರಿಸಲ್ಟ್ ಇರುತ್ತೆ. ಈ ಕಡೆ ತುಂಬಾ ಒಳ್ಳೇದು ಇರಲ್ಲ, ಈ ಕಡೆ ತುಂಬಾ ಕೆಟ್ಟದು ಇರಲ್ಲ. ಪ್ರಮುಖವಾಗಿ ಇವರಿಗೆ ಎಲ್ಲ ಕೆಲಸಗಳಲ್ಲೂ ತುಂಬಾ ಡಿಲೇ ಆಗುತ್ತೆ. ಕೋರ್ಟ್ ಕೇಸ್ಗಳಲ್ಲೂ ಪೋಸ್ಟ್ಪೋನ್ಮೆಂಟ್ ಆಗ್ತಾ ಇರುತ್ತೆ. ಫ್ಯಾಮಿಲಿಯಲ್ಲಿ ಮತ್ತು ಫ್ರೆಂಡ್ಸ್ ಸರ್ಕಲಲ್ಲಿ ಅಷ್ಟೊಂದು ಇವರಿಗೆ ಅನುಕೂಲವಾಗಿರಲ್ಲ. ಪ್ರಮುಖವಾಗಿ ಆ ಇವರ ಫ್ಯಾಮಿಲಿಯಲ್ಲಿ ಕೆಲವೊಂದು ಕೆಟ್ಟ ಹೆಸರು ಇವ್ರ ಮೇಲೆ ಬರುತ್ತೆ, ಅಪವಾದಗಳು ಬರುತ್ತೆ. ಇವರು ಆದಷ್ಟು ಡೌನ್ ಆಗಲಿ ಅಂತಂದ್ರೆ ಇವರಿಗೆ ಆರ್ಥಿಕವಾಗಿರ್ಬೋದು ಅಥವಾ ಸಾಮಾಜಿಕವಾಗಿರ್ಬೋದು, ಇವ್ರಿಗೊಂದು ಕೆಟ್ಟ ಹೆಸರು ಬರಲಿ ಅಂತ ಇವರ ಕುಟುಂಬದವರೇ ಕಾಯ್ತಾ ಇರ್ತಾರೆ. ಮತ್ತೆ ಇವರಿಗೆ ಎಲ್ಲದರಲ್ಲೂ ಸಹ ತುಂಬಾ ಹ್ಯಾಂಗ್ಸೈಟಿ ಇರುತ್ತೆ. ಆ ಯಾವ ಕೆಲಸನೂ ನಡೀತಾ ಇಲ್ಲ, ನನ್ನ ಅಸ್ಪಷ್ಟತೆ ಇರುತ್ತೆ. ಆದರೆ ಕೊನೆ ಹಂತದಲ್ಲಿ ಇವರು ಏನೆಲ್ಲ ನೆಗೆಟಿವ್ಸ್ ಅನ್ಕೊಂಡಿರ್ತಾರೆ ಅದೆಲ್ಲ ಪಾಸಿಟಿವ್ ಅಲ್ಲಿ ಮುಗಿಯುತ್ತೆ. ಪ್ರಮುಖವಾಗಿ ಇವರು ಪ್ರತಿ ಮಂಗಳವಾರ ಮತ್ತು ಶನಿವಾರ ಕಾಲಭೈರವನ ಒಂದು ಅನುಗ್ರಹನ ತಗೊಳ್ಳೋದು ಬಹಳ ಅನುಕೂಲ ಆಗುತ್ತೆ. ಹದಿನಾರು ನವೆಂಬರ್ ಆದ್ಮೇಲೆ ಇವರಿಗೆ ಎಲ್ಲ ರೀತಿಯಾದ ಶುಭ ಫಲಗಳು ಆ ದೇವರು ಅನುಗ್ರಹ ಮಾಡ್ತಾನೆ. ಅಲ್ಲಿವರೆಗೆ ಇವರು ತಾಳ್ಮೆಯಿಂದ ಇರಬೇಕಾಗತ್ತೆ. ಯಾವುದೇ ಒತ್ತಡಕ್ಕೆ ಇವರು ಮಣಿಬಾರ್ದು. ಮುಂದಿನ ರಾಶಿ ಕಟಕ ರಾಶಿ. ಕಟಕ ರಾಶಿ ಅವರಿಗೆ ಈ ಗ್ರಹಣ ಎಂಟನೇ ಮನೆಯಲ್ಲಿ ಸಂಭವಿಸ್ತಾ ಇದೆ. ಎಂಟನೇ ಮನೆಯಲ್ಲಿ ಸಂಭವಿಸ್ತಾ ಇರೋದು ಅಷ್ಟೊಂದು ಅನುಕೂಲವಾದ ಇವರಿಗೆ ಯಾವುದೇ ಫಲಗಳನ್ನು ಕೊಡಲ್ಲ. ಇದು ನೆಗೆಟಿವ್ ಇಂಪ್ಯಾಕ್ಟ್ಗಳು ಇರುತ್ತೆ. ಇವರ ಒಡ ಹುಟ್ಟಿದವ್ರ ಜೊತೆ ಸ್ವಲ್ಪ ವೈಮನಸ್ಸು ಉಂಟಾಗುತ್ತೆ. ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲ್ ಮಾಡಿದಾಗ ಅಲ್ಲಿಂದ ತೊಂದರೆಗಳಾಗುತ್ತೆ. ಕೆಲವೊಂದು ಅಪಘಾತಗಳು ಆಗುವಂತಹ ಸಂಭವಗಳು ಇರುತ್ತೆ. ಮತ್ತೆ ಅನ್ನೆಸೆಸರಿಯಾಗಿ ಇವರಿಗೆ ಸುಮಾರು ಖರ್ಚುಗಳು ಬರುತ್ತೆ ಈ ಒಂದು ಎರಡೂವರೆ ತಿಂಗಳು. ಆದಷ್ಟು ಇವರು ಯಾರ ಜೊತೆನೂ ಸಹ ವಾದ ವಿವಾದಗಳಿಗೆ ಹೋಗಬಾರ್ದು. ಮತ್ತೆ ಇಷ್ಟು ದಿನ ಅವರು ಸೀಕ್ರೆಟ್ ಆಗಿ ಯಾವ್ದಾರು ಮೇಂಟೈನ್ ಮಾಡ್ತಾ ಇದ್ರೆ ಅದು ಇವಾಗ ಅದು ಹೊರಗಡೆ ಬರುತ್ತೆ. ಅದು ಹಣಕಾಸಿನ ಸಂಬಂಧಪಟ್ಟಂತೆ ಇರ್ಬೋದು ಅಥವಾ ಕೌಟುಂಬಿಕವಾಗಿ ಸಂಬಂಧಪಟ್ಟಂತೆ ಇರ್ಬೋದು. ಕೆಲವೊಬ್ಬರು ಕೋರ್ಟ್ ಕೇಸ್ ಅಂತೆಲ್ಲ ಅಲಿಬೇಕಾಗತ್ತೆ. ಇದಕ್ಕೆ ಪರಿಹಾರ ಅಂತಂದ್ರೆ ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ರಾಮನಾಥೇಶ್ವರ ದೇವಸ್ಥಾನದಲ್ಲಿ, ಸುಬ್ರಹ್ಮಣ್ಯ ರಾಮನಾಥೇಶ್ವರ ದೇವಸ್ಥಾನದಲ್ಲಿ ಇವರು ಅರ್ಚನೆ ಮಾಡಿಸ್ಬೇಕು ಅಥವಾ ಅಲ್ಲಿರುವಂಥ ಯಾವ್ದಾದ್ರು ಒಂದು ಸೇವೆಯನ್ನ ವಹಿಸ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಒಟ್ಟಾರೆಯಾಗಿ ಕಟಕ ರಾಶಿಯವರಿಗೆ ತುಂಬಾ ಸ್ಟ್ರೆಸ್, ಆನ್ಸೈಟಿ ಮತ್ತು ಕೋಪ ಈ ಒಂದು ಗ್ರಹಣದ ಪ್ರಭಾವ ಅವರ ಮೇಲಿರುತ್ತೆ. ಸುಬ್ರಹ್ಮಣ್ಯ ದೇವರ ಅನುಗ್ರಹ ಪಡ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಮುಂದಿನ ರಾಶಿ ಸಿಂಹರಾಶಿ.
ಸಿಂಹರಾಶಿಯವರಿಗೆ ಈ ಒಂದು ಗ್ರಹಣ ಮಿಶ್ರ ಫಲನ ಕೊಡುತ್ತೆ. ಪ್ರಮುಖವಾಗಿ ಇವರ ದಾಂಪತ್ಯ ಜೀವನದಲ್ಲಿ ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ಗಳಾಗುತ್ತೆ. ಪಾರ್ಟ್ನರ್ಶಿಪ್ ವ್ಯವಹಾರ ಯಾರ ಮಾಡ್ತಾ ಇದ್ರೆ ಅವ್ರ ಜೊತೆ ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಸಂಭವಿಸುತ್ತೆ. ನರ್ವ್ಸ್ಗೆ ರಿಲೇಟೆಡ್ ಆಗಿ ಯಾವ್ದಾರ ಒಂದು Health ಇಶ್ಯೂಸ್ಗಳು ಇವರಿಗೆ ಬರುತ್ತೆ. ಮತ್ತೆ ಈ ಒಂದು ಎರಡೂವರೆ ತಿಂಗಳು ಇವ್ರಿಗೆ ಯಾವುದೇ ರೀತಿಯ ಸೇವಿಂಗ್ಸ್ಗಳು ಆಗಲ್ಲ. ಈಕ್ವಲ್ ಇನ್ಕಮ್ ಈಕ್ವಲ್ ಎಕ್ಸ್ಪೆನ್ಸ್ ಆಗಿರುತ್ತೆ. ಯಾವ್ದಾರ ಸ್ಟಾಕ್ ಮಾರ್ಕೆಟ್ ಶೇರ್ಸ್ ಅಲ್ಲಿ ಮಾತ್ರ ಈ ಒಂದು ಎರಡು ತಿಂಗಳು ಯಾವ ಕಾರಣಕ್ಕೂ ಸಿಂಹ ರಾಶಿಯವರು ಇನ್ವೆಸ್ಟ್ಮೆಂಟ್ ಮಾಡಬಾರ್ದು. ರಿಯಲ್ ಎಸ್ಟೇಟ್ ಮತ್ತು ಕನ್ಸ್ಟ್ರಕ್ಷನ್ಸ್ ಅಲ್ಲಿ ಮಾತ್ರ ನವೆಂಬರ್ ಆಗೋವರೆಗೂ ಯಾವುದೇ ಇನ್ವೆಸ್ಟ್ಮೆಂಟ್ ಸಹ ಇವರು ಮಾಡಬಾರ್ದು. ಇದಕ್ಕೆ ಪರಿಹಾರವಾಗಿ ಸಂಕಷ್ಟಹರ ಚತುರ್ಥಿ ದೇವರ ವ್ರತಗಳನ್ನ ಮಾಡಬೇಕಾಗತ್ತೆ. ಆದಷ್ಟು ಎಲ್ಲ ಫೈನಾನ್ಷಿಯಲ್ ಸಂಬಂಧಪಟ್ಟಂತ ಇನ್ವೆಸ್ಟ್ಮೆಂಟ್ಗಳನ್ನ ಹದಿನಾರು ನವೆಂಬರ್ ಆದ್ಮೇಲೆ ಮಾಡಿದ್ರೆ ಈಕ್ವಲ್ ಆಗಿರುತ್ತೆ. ಒಟ್ಟಾರೆಯಾಗಿ ಇವರಿಗೆ ಈ ಒಂದು ಚಂದ್ರಗ್ರಹಣದಿಂದ ಅಷ್ಟು ಅನುಕೂಲವಾಗಿರಲ್ಲ, ಮಿಶ್ರ ಫಲಗಳನ್ನ ಸಿಂಹರಾಶಿಯವರು ಅನುಭವಿಸ್ತಾರೆ. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ಚಂದ್ರಗ್ರಹಣ ಶುಭ ಫಲವನ್ನು ಕೊಡುತ್ತೆ. ಪ್ರಮುಖವಾಗಿ ಯಾರೆಲ್ಲ ನೌಕರಿಯಲ್ಲಿ ಇರ್ತೀರಾ ಅವರಿಗೆ ಇನ್ಕ್ರಿಮೆಂಟ್ ಆಗುತ್ತೆ. ಹೊಸದಾಗಿ ಬೇರೆ ಕಡೆ ಕೆಲಸಕ್ಕೆ ಅಪ್ಲೈ ಮಾಡಿದರೆ ಇಮಿಡಿಯೇಟ್ ಆಗಿ ತಮಗೆ ಜಾಬ್ ಸಿಗುತ್ತೆ. ಮೆಂಟಲ್ ಸ್ಟ್ರೆಸ್ ಇರುತ್ತೆ ಮತ್ತು ವರ್ಕ್ ಪ್ರೆಷರ್ ಇರುತ್ತೆ, ಆದರೆ ಮ್ಯಾನೇಜಬಲ್. ವರ್ಕ್ ಎನ್ವೈರ್ನ್ಮೆಂಟ್ ನಿಮಗೆ ಅನುಕೂಲವಾಗಿರುತ್ತೆ. ಮತ್ತು ಯಾರ ಹಸ್ಬೆಂಡ್ ಆ್ಯಂಡ್ ವೈಫ್ ಈಗ ದೂರ ಆಗಿದ್ದರೆ ಈ ಒಂದು ಗ್ರಹಣದ ಶುಭ ಫಲದಿಂದ ಅವರು ರೀಯೂನಿಯನ್ ಆಗ್ತಾರೆ. ಹೊಸದಾಗಿ ಇನ್ವೆಸ್ಟ್ಮೆಂಟ್, ಇನ್ಶೂರೆನ್ಸ್ ಮತ್ತು ಶೇರ್ ಮಾರ್ಕೆಟಲ್ಲಿ ಯಾರು ತೊಡಸ್ಕೊಂಡಿದ್ರೆ ಅವರಿಗೆ ಒಳ್ಳೆ ಪಾಲಿಸಿದಾರರು ಸಿಗ್ತಾರೆ ಅವರಿಗೆ. ತದನಂತರ ಯಾರು ವೈವಾಹಿಕ ಜೀವನಕ್ಕೆ ಪಾದಾರ್ಪಣೆ ಮಾಡ್ಬೇಕಂತಿದ್ರೆ ಇವಾಗ ಒಳ್ಳೆ ಸಮಯ ಆಗಿರುತ್ತೆ ಅವರಿಗೆ. ಅವರಿಗೆ ಮೈಗ್ರೇನ್ ಮತ್ತು ನರ್ವ್ ಸಂಬಂಧಪಟ್ಟಂತ ಕೆಲವು ಇಶ್ಯೂಸ್ಗಳಿರುತ್ತೆ, ಬಟ್ ಅದು ಮ್ಯಾನೇಜಬಲ್ ಆಗಿರುತ್ತೆ. ಸ್ವಲ್ಪ ಹಣಕಾಸಿನ ಅರಿವು ಜಾಸ್ತಿ ಆಗುತ್ತೆ, ಆದಾಯ ಜಾಸ್ತಿ ಇರುತ್ತೆ, ಖರ್ಚು ಕಮ್ಮಿ ಇರುತ್ತೆ, ನೆಮ್ಮದಿ ಇರುತ್ತೆ, ಸ್ಟ್ರೆಸ್ ಇಲ್ದೇನೆ ಅವರು ಜೀವನ ಮಾಡ್ತಾರೆ. ಒಟ್ಟಾರೆ ಹಾಗೆ ಕನ್ಯಾ ರಾಶಿ ಅವರಿಗೆ ಈ ಒಂದು ಚಂದ್ರಗ್ರಹಣ ಶುಭ ಫಲವನ್ನು ಕೊಡುತ್ತೆ. ಮತ್ತೆ ಇವರಿಗೆ ಯಾರು ಇಲ್ಲಿವರೆಗೂ ತುಂಬಾ ಕಷ್ಟ ಕೊಡ್ತಾ ಇದ್ರೆ ಅಥವಾ ವೈರಿಗಳಿದ್ರೆ ಈ ಒಂದು ಎರಡೂವರೆ ತಿಂಗಳು ಅವರು ಇವರಿಗೆ ಸ್ನೇಹಿತರಾಗ್ತಾರೆ. ಒಟ್ಟಾರೆಯಾಗಿ ಕನ್ಯಾ ರಾಶಿಯವರಿಗೆ ಈ ಒಂದು ಚಂದ್ರಗ್ರಹಣ ಶುಭ ಫಲನ ಕೊಡುತ್ತೆ. ಮುಂದಿನ ರಾಶಿ ತುಲಾ ರಾಶಿ. ತುಲಾ ರಾಶಿಯವರಿಗೆ ಈ ಒಂದು ಚಂದ್ರಗ್ರಹಣ ಐದನೇ ಮನೇಲಿ ಸಂಭವಿಸ್ತಾ ಇದೆ. ಇದು ಅವರಿಗೆ ಶುಭ ಫಲನ ಕೊಡುತ್ತೆ. ಪ್ರಮುಖವಾಗಿ ಲಾಂಗ್ ಟರ್ಮ್ ಡೆಟ್ ರಿಕವರಿ, ಯಾರಿಗಾರ ಸಾಲ ಕೊಟ್ಟು ಅವ್ರಿಗೆ ಇಲ್ಲಿವರೆಗೂ ಬರದೇ ಇದ್ದಾಗ ಇವಾಗ ಅವರಿಗೆ ರಿಕವರಿ ಆಗುತ್ತೆ. ಹೊಸದಾಗಿ ಮನೆ ಖರೀದಿ ಮಾಡೋರು ಅಥವಾ ಮನೆ ಆಲ್ಟ್ರೇಷನ್ ಮಾಡೋರಿಗೆ ಇದೊಂದು ಒಳ್ಳೆ ಕಾಲವಾಗಿರುತ್ತೆ, ನೆಮ್ಮದಿ ಇರುತ್ತೆ. ಯಾರೆಲ್ಲ ನೌಕರಿಯಲ್ಲಿ ಇರ್ತಾರೆ ಅವ್ರಿಗೆ ಅಪ್ಸ್ಕೇಲ್ ಆಗುತ್ತೆ, ಪ್ರಮೋಷನ್ಸ್ಗಳಾಗುತ್ತೆ, ಮತ್ತು ಕಲೀಗ್ಸ್ ಸಪೋರ್ಟ್ ಇವರಿಗೆ ಸಿಗುತ್ತೆ, Health ಇಂಪ್ರೂವ್ಮೆಂಟ್ ಆಗುತ್ತೆ. ಒಟ್ಟಾರೆ ಆಗಿ ತುಲಾರಾಶಿಯವರಿಗೆ ಈ ಒಂದು ಚಂದ್ರಗ್ರಹಣ ಶುಭ ಫಲನ ಕೊಡುತ್ತೆ.
ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಈ ಚಂದ್ರಗ್ರಹಣ ನಾಲ್ಕನೇ ಮನೆಯಲ್ಲಿ ಸಂಭವಿಸ್ತಾ ಇದೆ. ನಾಲ್ಕನೇ ಮನೆ ಕೌಟುಂಬಿಕ ಸಂಬಂಧಪಟ್ಟಂತೆ ನಾವು ಅನಾಲಿಸಿಸ್ ಮಾಡ್ತೀವಿ. ಈ ಒಂದು ಕಾರಣದಿಂದ ವೃಶ್ಚಿಕ ರಾಶಿಯವರಿಗೆ ಫ್ಯಾಮಿಲಿಯಿಂದ ಸಾಕಷ್ಟು ತೊಂದರೆಗಳಾಗತ್ತೆ. ಅಪ್ಪ ಅಮ್ಮ, ಹಸ್ಬೆಂಡ್ ವೈಫ್, ಮಕ್ಕಳ ಜೊತೆ ಸಾಕಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾಗತ್ತೆ. ಫ್ಯಾಮಿಲಿ ಸ್ಟ್ರೆಸ್ ತುಂಬ ಇರುತ್ತೆ. ಯಾರೆಲ್ಲ ನೌಕರಿಯಲ್ಲಿ ಇರ್ತಾರೆ ಅವರಿಗೆ ಕೆಲಸದ ಒತ್ತಡ ಡಬಲ್ ಆಗುತ್ತೆ. ಇಲ್ಲಿವರೆಗೂ ಏನು ಅನುಭವಿಸ್ತಾ ಇದ್ರು ಅದಕ್ಕೂ ಡಬಲ್ ಆಗುತ್ತೆ. ಬೇರೆ ಕಡೆ ಜಾಬ್ ಚೇಂಜ್ ಏನಾದ್ರು ಮಾಡಿದ್ರು ಸಹ ಅಲ್ಲೂ ಅಷ್ಟೊಂದು ಇವ್ರಿಗೆ ಅನುಕೂಲವಾಗಿರಲ್ಲ. ಅಂದ್ರೆ ಉರಿಯೋ ಬಾಂಡ್ಲಿಂದ ಬೆಂಕಿಗೆ ಬಿದ್ದಂಗೆ ಆಗುತ್ತೆ. ಅನ್ಎಕ್ಸ್ಪೆಕ್ಟೆಡ್ ಎಕ್ಸ್ಪೆನ್ಸಸ್ಗಳು ಜಾಸ್ತಿ ಆಗುತ್ತೆ. ತಾಯಿಗೆ ಸಂಬಂಧಪಟ್ಟಂತೆ Health ಇಶ್ಯೂಸ್ಗಳು ಈ ಒಂದು ಗ್ರಹಣದಿಂದ ವೃಶ್ಚಿಕ ರಾಶಿ ಸಂಭವಿಸುತ್ತೆ. ಇದಕ್ಕೆ ಪರಿಹಾರ ಅಂತಂದ್ರೆ ಗುರು ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಪಡ್ಕೋಬೇಕು. ಪ್ರತಿ ಗುರುವಾರ ರಾಯರ ಮಠಕ್ಕೆ ಹೋಗಿ ಸೇವೆಯನ್ನು ಮಾಡಬೇಕಾಗತ್ತೆ. ಮುಂದಿನ ರಾಶಿ ಧನುಸು ರಾಶಿ. ಧನುಸು ರಾಶಿಯವರಿಗೆ ಈ ಗ್ರಹಣ ಮೂರನೇ ಮನೆಯಲ್ಲಿ ಸಂಭವಿಸ್ತಾ ಇದೆ. ಇದು ಇವರಿಗೆ ಶುಭ ಫಲನ ಕೊಡುತ್ತೆ. ಆ ಇಲ್ಲಿವರೆಗೂ ತಮ್ಮ ಒಡ ಹುಟ್ಟಿದವ್ರ ಜೊತೆ ಯಾವ್ದಾದ್ರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ರೆ ಇವಾಗ ಅದೆಲ್ಲ ರಿಸಾಲ್ವ್ ಆಗುತ್ತೆ. ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಇಂದ ಯಾವ್ದಾರ ಪೆಂಡಿಂಗ್ ವರ್ಕ್ಸ್ಗಳಿದ್ರೆ, ಯಾವ್ದಾರ ಇವರಿಗೆ ಅನುದಾನಗಳು ಬರಬೇಕಂತಿದ್ರೆ ಈ ಒಂದು ಅವಧಿಯಲ್ಲಿ ಇವರಿಗೆ ಬರುತ್ತೆ. ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲ್ ಇಂದ ಇವರಿಗೆ ಸಾಕಷ್ಟು ಬೆನಿಫಿಟ್ಗಳು ಆಗುತ್ತೆ. ಮತ್ತೆ ಯಾರೆಲ್ಲ ಹೊಸದಾಗಿ ವ್ಯವಹಾರ ಮಾಡ್ಬೇಕಂತಿರ್ತಾರೆ ಅವರಿಗೆ ಎಲ್ಲಾ ರೀತಿಯಾದ ಅನುಕೂಲಗಳು ಈ ಒಂದು ಹದಿನಾರು ನವೆಂಬರ್ ಮುಗಿಯೋಷ್ಟರಲ್ಲಿ ಆಗ್ಬರುತ್ತೆ. ಯಾರೆಲ್ಲ ದಾಂಪತ್ಯ ಜೀವನಕ್ಕೆ ಕಾಲಿಡ್ಬೇಕಂತಿರ್ತೀರ ಅವರಿಗೆ ಇದು ಶುಭ ಸಮಯ ಆಗಿರುತ್ತೆ. ತಾವು ಅಂದ್ಕೊಂಡಿರತಕ್ಕಂತಹ ಕೆಲಸಗಳು ನೆರವೇರುತ್ತೆ, ನೆಮ್ಮದಿ ಇರುತ್ತೆ, ದೈವಾನುಗ್ರಹ ಇರುತ್ತೆ. ಒಟ್ಟಾರೆ ಹಾಗೆ ಧನುಸು ರಾಶಿಯವರಿಗೆ ಈ ಒಂದು ಗ್ರಹಣ ಶುಭ ಫಲನ ಕೊಡುತ್ತೆ. ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯವರಿಗೆ ಈ ಗ್ರಹಣ ಎರಡನೇ ಮನೆಯಲ್ಲಿ ಸಂಭವಿಸ್ತಾ ಇದೆ. ಇದು ಇವರಿಗೆ ಮಿಶ್ರ ಫಲಗಳನ್ನು ಕೊಡುತ್ತೆ. ಯಾರ್ಯಾರು ಆನ್ಸೆಸ್ಟ್ರಲ್ ಪ್ರಾಪರ್ಟಿ ಸಂಬಂಧಪಟ್ಟಂತಹ ಕೋರ್ಟ್ ಕೇಸ್ಗಳಿದ್ರೆ ಅದು ಇವರ ಪರ ಜಡ್ಜ್ಮೆಂಟ್ಗಳು ಬರುತ್ತೆ. ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲ್ ಮಾಡ್ತಾರೆ. ಕೆಲವು ಅನ್ಎಕ್ಸ್ಪೆಕ್ಟೆಡ್ ಎಕ್ಸ್ಪೆನ್ಸಸ್ಗಳಿರುತ್ತೆ. ಮೋಜು ಮಸ್ತಿ ಅಂತ ಇವರು ಅನ್ನೆಸೆಸರಿಯಾಗಿ ಖರ್ಚುಗಳನ್ನು ಮಾಡ್ತಾರೆ. ಜಾಬಲ್ಲಿ ಇವರಿಗೆ ಬೆಟರ್ಮೆಂಟ್ ಆಗುತ್ತೆ ಮತ್ತೆ ಪ್ರಮೋಷನ್ ಸಿಗುತ್ತೆ. ಆದರೆ ಅಪ್ಸ್ಕೇಲ್ ಆಗಲ್ಲ. ಅಂತಂದ್ರೆ ಸ್ಯಾಲ್ರಿ ಅದೇ ಇರುತ್ತೆ, ಆದರೆ ಪೋಸ್ಟ್ ಮಾತ್ರ ಸ್ವಲ್ಪ ಅಪ್ಸ್ಕೇಲ್ ಆಗುತ್ತೆ ಇವರಿಗೆ. ಅದರಿಂದ ಸ್ವಲ್ಪ ಇವ್ರಿಗೆ ಬೇಜಾರಾಗುತ್ತೆ, ಬಟ್ ಮ್ಯಾನೇಜಬಲ್. ಸೊ ಯಾವುದೇ ರೀತಿಯಾದ ಅತಿಯಾದ ಸ್ಟ್ರೆಸ್ ಇರಲ್ಲ ಇವರಿಗೆ. ಗೋಲ್ಡ್ ಇಂದ ಇವರಿಗೆ ಬೆನಿಫಿಟ್ ಆಗುತ್ತೆ. ಗೋಲ್ಡ್ ಬಾಂಡ್ಸ್ಗಳಲ್ಲಿ ಇವರು ಇನ್ವೆಸ್ಟ್ಮೆಂಟ್ಗಳನ್ನ ಮಾಡ್ಬೋದಾಗುತ್ತೆ. ವಿನ್ ಓವರ್ the enemies, ಯಾರು ಇವರಿಗೆ ವೈರಿಗಳಿದ್ರೆ ಅವ್ರನ್ನ ಇವರು ವಿನ್ ಮಾಡ್ತಾರೆ. ಕೆರಿಯರ್ ಮತ್ತೆ ಫ್ಯಾಮಿಲಿಯಿಂದ ಇವರಿಗೆ ಒಟ್ಟಾರೆಯಾಗಿ ಅನುಕೂಲ ಮತ್ತು ಸಂತೋಷವಾಗಿರ್ತಾರೆ.
ಒಟ್ಟಾರೆಯಾಗಿ ನೋಡಿದ್ರೆ ಮಕರ ರಾಶಿಯವರಿಗೆ ಈ ಚಂದ್ರಗ್ರಹಣ ಮಿಶ್ರ ಫಲನ ಕೊಡುತ್ತೆ. ಇದಕ್ಕೆ ಪರಿಹಾರವಾಗಿ ಶನೀಶ್ವರನ ದೇವಸ್ಥಾನಕ್ಕೆ ಪ್ರತಿ ಶನಿವಾರ ದಿನ ಎಳ್ಬತ್ತಿ ಹಚ್ಚೋದು ಬಹಳ ಇವರಿಗೆ ಅನುಕೂಲವಾಗಿ ಆಗ್ಬರುತ್ತೆ. ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯಲ್ಲೇ ಈ ಗ್ರಹಣ ಸಂಭವಿಸ್ತಾ ಇರೋದ್ರಿಂದ ಕುಂಭರಾಶಿಗೆ ಇದು ಅಷ್ಟೊಂದು ಶುಭವಾಗಿರಲ್ಲ, ಅಶುಭ ಫಲಗಳನ್ನು ಕೊಡುತ್ತೆ. ಪ್ರಮುಖವಾಗಿ ಇವರ ಆರೋಗ್ಯ ಸಂಬಂಧಪಟ್ಟಂತೆ ಬಹಳ ಎಚ್ಚರಿಕೆಯಿಂದ ಇರಬೇಕು. ಯಾವುದೇ ಕಾರಣಕ್ಕೂ ಸಿಕ್ಸ್ಟೀನ್ತ್ ಆಫ್ ನವೆಂಬರ್ ಆಗೋವರೆಗೂ ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲ್ ಮಾಡಬಾರ್ದು, ಯಾರಿಗೂ ಸಾಲ ಕೊಡಬಾರ್ದು. ನೋಡಿ, ಈ ಒಂದು ಎರಡೂವರೆ ತಿಂಗಳು ತಾವು ಯಾರಿಗಾರ ಸಾಲ ಕೊಟ್ಟರೆ ಅದು ಯಾವ ಕಾರಣಕ್ಕೂ ವಾಪಸ್ ಬರಲ್ಲ. ಇದ್ದಕ್ಕಿದ್ದಂಗೆ ತುಂಬ ಕೋಪ ಆಗ್ತಾ ಇರುತ್ತೆ, ಎಲ್ರ ಮೇಲೂ ರೇಗ್ತಾ ಇರ್ತಾರೆ, ಕೆಲಸದಿಂದ ವಜಾ ಆಗುವಂಥ ಚಾನ್ಸಸ್ ಸಹ ಇರುತ್ತೆ. ಸ್ವಲ್ಪ ಸಾಲ ಮಾಡ್ಕೋಬೇಕಾಗತ್ತೆ. ಮತ್ತೆ ಕುಟುಂಬದಿಂದ ಅಷ್ಟೊಂದು ಸಪೋರ್ಟ್ ಇರಲ್ಲ. ಆದಷ್ಟು ತಾವು ಮೌನವಾಗಿರಿ, ಆ ಯಾರ ಬಗ್ಗೆನೂ ಸಹ ಅಷ್ಟೊಂದು ತಲೆ ಕೆಡ್ಸ್ಕೋಬೇಡಿ. ಅಂತಂದ್ರೆ ಆ ಇಲ್ಲಿ ಪ್ರಾಬ್ಲಮ್ಸ್ ಹೇಗೆ ಬರುತ್ತೆ ಅಂತಂದ್ರೆ ನಿಮಗದು ಸಂಬಂಧನೇ ಪಟ್ಟಿರಲ್ಲ, ನೀವು ಬೇರೆಯವ್ರಿಗೆ ಸಹಾಯ ಮಾಡ್ಬೇಕಂತ ಹೋಗ್ತೀರಾ, ನಿಮ್ಮ ಬಾಯಿಂದ ನೀವು ಅಲ್ಲಿರತಕ್ಕಂತಹ ಆ ವೈರತ್ವನ ಬೆಳೆಸ್ಕೋತೀರಾ, ಅವ್ರವ್ರು ಒಂದಾಗ್ಬಿಡ್ತಾರೆ, ಅದು ನಿಮ್ಮನ್ನ ಅವರು ಬೊಟ್ಟು ಮಾಡ್ತಾರೆ. ಆ ಕಾರಣಕ್ಕೆ ಬೇರೆಯವರ ವಿಷಯ, ಬೇರೆಯವರ ಸಮಾಚಾರಕ್ಕೆ ತಾವು ಹೋಗದೆ ತಾವು ತಮ್ಮ ಕೆಲಸ, ತಮ್ಮ ಕುಟುಂಬ, ಈ ಮೂರು ವಿಷಯದ ಬಗ್ಗೆ ತಾವು ಗಮನ ಹರಿಸಿದ್ರೆ ಆ ಅಷ್ಟೊಂದು ಎದುರ್ಕೊಳ್ಳುವಂಥದ್ದು ಏನೂ ಇಲ್ಲ. ಯಾಕೆಂತಂದ್ರೆ ಹದಿನಾರು ನವೆಂಬರ್ ಆದಮೇಲೆ ಮತ್ತೆ ಇದರೆಲ್ಲ ಪ್ರಭಾವಗಳು ಬದಲಾವಣೆ ಆಗೇ ಆಗುತ್ತೆ. ಮತ್ತೆ ಯಾರಾದರೂ ಟ್ರಾವೆಲಿಂಗ್ ಮತ್ತೆ ಕನ್ಸ್ಟ್ರಕ್ಷನ್ business ಅಲ್ಲಿದ್ರೆ ಒಂದು ಸ್ವಲ್ಪ ಪ್ರಾಜೆಕ್ಟ್ಗಳು ಸ್ಲೋ ಆಗಿರುತ್ತೆ, ಹಾಗಂತ ಧೃತಿಗೆಡಬೇಡಿ. ತಮಗೆ ನವೆಂಬರ್ ನಂತರ ಒಳ್ಳೆ ರೀತಿಯಾದ ಪ್ರಾಜೆಕ್ಟ್ಸ್ಗಳು ಮತ್ತೆ ಟ್ರಾವೆಲ್ business ಅಲ್ಲಿ ಇಂಪ್ರೂವ್ಮೆಂಟ್ ಆಗೋ ಚಾನ್ಸಸ್ಗಳು ಸಾಕಷ್ಟಿದೆ. ಶೇರ್ ಮಾರ್ಕೆಟ್ ಮತ್ತು ಸ್ಟಾಕ್ಸ್ ಅಲ್ಲಿ ಇನ್ವೆಸ್ಟ್ಮೆಂಟ್ನ ದಯವಿಟ್ಟು ಮಾಡಬೇಡಿ. ಹೊರನಾಡು ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಆ ದೇವರನ್ನ ಅನುಗ್ರಹ ಪಡ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಯಾರೆಲ್ಲ ವಿದ್ಯಾರ್ಥಿಗಳು ಕುಂಭರಾಶಿಯಲ್ಲಿ ಇರ್ತೀರಾ ಅವರಿಗೆ ಎಜುಕೇಶನ್ ಸ್ವಲ್ಪ ವೀಕ್ ಆಗಿರ್ತೀರಾ, ಮತ್ತೆ ಜ್ಞಾಪಕ ಶಕ್ತಿ ಕಮ್ಮಿ ಆಗಿರುತ್ತೆ. ಆದಷ್ಟು ಸರಸ್ವತಿ ಅನುಗ್ರಹಣ ಪಡ್ಕೊಳ್ಳಿ ಮತ್ತು ಹೊರನಾಡು ಅನ್ನಪೂರ್ಣೇಶ್ವರಿ ದೇವಿಯ ಅನುಗ್ರಹ ಪಡ್ಕೊಳ್ಳೋದು ಎಲ್ಲ ಕುಂಭರಾಶಿಯವರಿಗೆ ಪರಿಹಾರ ಆಗಿರುತ್ತೆ. ಕೊನೆಯ ರಾಶಿ ಮೀನರಾಶಿ. ಮೀನರಾಶಿಗೆ ಗ್ರಹಣ ಹನ್ನೆರಡನೇ ಮನೆಯಲ್ಲಿ ನಡೀತಾ ಇದೆ. ಅದರ ಜೊತೆಗೆ ಇವರಿಗೆ ಸಾಡೆ ಸಾತಿ ಈಗ ಮಧ್ಯಭಾಗದಲ್ಲಿ ಇದ್ದಾರೆ. ಎಲ್ಲ ಮೀನರಾಶಿಯವರಿಗೂ ಈ ಒಂದು ಗ್ರಹಣ ಅಶುಭ ಫಲನ ಕೊಡುತ್ತೆ. ಯಾವ ರೀತಿ ಅಂತಂದ್ರೆ ಖರ್ಚುಗಳು ಜಾಸ್ತಿ ಆಗುತ್ತೆ, ಯಾವ ನಿರ್ಧಾರಗಳಲ್ಲಿ ಸ್ಪಷ್ಟತೆ ಇರಲ್ಲ, ಕೆಲಸದಲ್ಲಿ ಯಾರು ಇರ್ತೀರಾ ಅವರಿಗೆ ಒತ್ತಡ ಜಾಸ್ತಿ ಆಗಿರುತ್ತೆ, ತಮ್ಗಿಂತ ಜೂನಿಯರ್ ಇರೋರಿಗೆ ಪ್ರಮೋಷನ್ ಸಿಗುತ್ತೆ, ಆದರೆ ತಮಗೆ ಸಿಗಲ್ಲ, ತಮ್ಮ ಮೇಲಧಿಕಾರಿಗಳಿಂದ ಯಾವುದೇ ರೀತಿಯ ಸಹಕಾರ ಸಿಗಲ್ಲ. ಆದಷ್ಟು ನಿಮಗೆ ಮೆಂಟಲ್ ಸ್ಟ್ರೆಸ್ ತುಂಬಾ ಇರುತ್ತೆ, ಕೋಪ ಜಾಸ್ತಿ ಬರ್ತಾ ಇರುತ್ತೆ, ಬೆಳಗ್ಗೆ ಬೇಗ ಎದ್ದೇಳಕ್ಕಾಗಲ್ಲ, ಸೋಂಬೇರಿತನ ಸಾಕಷ್ಟು ಇರುತ್ತೆ, ಎಲ್ಲಿಗಾರು ಹೋಗ್ಬೇಕು ಅಂತಂದ್ರೂ ಸಹ ತುಂಬಾ ಲೇಸಿಯಾಗಿರ್ತೀರಾ. ಮತ್ತೆ ಯಾರೆಲ್ಲ ಹೊಸದಾಗಿ ಮದುವೆ ಆಗಿರ್ತೀರಾ ಅವರು ಬೇರೆ ಆಗುವಂಥ ಒಂದು ಚಾನ್ಸಸ್ಗಳಿರುತ್ತೆ. ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲಿಂದ ಲಾಸ್ ಆಗುತ್ತೆ. ಶೇರ್ ಆ್ಯಂಡ್ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಯಾವ ಕಾರಣಕ್ಕೂ ಸಹ ಮಾಡಬಾರ್ದು. ಸಿಕ್ಸ್ಟೀನ್ತ್ ಆಫ್ ನವೆಂಬರ್ ಆದ್ಮೇಲಿಂದ ಎಲ್ಲ ನಿಮ್ಗೆ ಅನುಕೂಲವಾಗಿ ಬರುತ್ತೆ. ಕಾಲಭೈರವ ಮತ್ತು ಶನೀಶ್ವರನ ಅನುಗ್ರಹ ಪಡ್ಕೊಳ್ಳೋದು ಎಲ್ಲ ಮೀನರಾಶಿಯವರು ಪ್ರಮುಖವಾಗಿರತಕ್ಕಂಥ ವಿಚಾರ ಆಗಿರುತ್ತೆ.
ನೋಡಿ, ಇದಿಷ್ಟು ಹನ್ನೆರಡು ರಾಶಿಗಳ ಫಲಾಫಲಗಳನ್ನು ನಾನು ಹೇಳಿದ್ದೇನೆ. ವೈಯಕ್ತಿಕವಾಗಿ ಜಾತಕ ವಿಶ್ಲೇಷಣೆ ಮಾಡಬೇಕಾದ್ರೆ ಜನ್ಮ ಲಗ್ನ ಮತ್ತು ನವಾಂಶ ಕುಂಡಲಿಗಳನ್ನ ನಾವು ಫಾಲೋ ಮಾಡಿ ಅದಕ್ಕೆ ತಕ್ಕಂತಹ ಫಲಗಳನ್ನು ಕೊಡಬೇಕಾಗುತ್ತೆ. ಇವಾಗಿಷ್ಟು ಹೇಳಿರತಕ್ಕಂಥದ್ದು ಜನರಲ್. ಆದರೆ ವೈಯಕ್ತಿಕವಾಗಿ ತಾವು ತಮಗೆ ಗೊತ್ತಿರತಕ್ಕಂಥ ಜ್ಯೋತಿಷಿಗಳ ಹತ್ರ ತಮ್ಮ ದಶಾಭುಕ್ತಿ ಯಾವುದಿದೆ, ತಮ್ಮ ವಿಂಶೋತ್ತರಿ ದಶ ಯಾವುದಿದೆ, ಅಷ್ಟಕ ವರ್ಗ ಯಾವುದಿದೆ, ಸಾಡೆ ಸಾತಿ ಯಾವ ಭಾಗದಲ್ಲಿದೆ ಮತ್ತು ಯಾವೆಲ್ಲ ಗ್ರಹಗಳಿಗೆ ಷಡ್ಬಲಗಳು ಹೇಗಿದೆ ಅನ್ನೋದು ಸಾಕಷ್ಟು ವಿಚಾರಗಳನ್ನ ತಾವು ಅನಲೈಸ್ ಮಾಡ್ಕೋಬಹುದು. ಆದಷ್ಟು ಸಿಕ್ಸ್ಟೀನ್ತ್ ಆಫ್ ನವೆಂಬರ್ವರೆಗೂ ಇದು ಎಲ್ಲ ರಾಶಿಯವ್ರಿಗೆ ಹೇಳ್ತಾ ಇರೋದು ನಾನು, ಯಾವುದೇ ಮೇಜರ್ ಇನ್ವೆಸ್ಟ್ಮೆಂಟ್ಗಳನ್ನು ಮಾಡಬೇಡಿ. ಯಾಕಂತಂದ್ರೆ ಸಮಯ ಅಷ್ಟೊಂದು ಅನುಕೂಲವಾಗಿಲ್ಲ. ಇವಾಗ ಹೇಗೆ ನಿಮ್ಮ ಜೀವನ ನಡೀತಾ ಇದೆ ಅದೇ ಯಥಾಸ್ಥಿತಿನ ತಾವು ಕಂಟಿನ್ಯೂ ಮಾಡಿ. ಕಾಲಭೈರವ ಮತ್ತು ಶನೀಶ್ವರನ ಒಂದು ಅನುಗ್ರಹ ಪಡ್ಕೊಳ್ಳೋದು ಎಲ್ಲ ರಾಶಿಯವರಿಗೂ ಬಹಳ ಮುಖ್ಯ ಆಗುತ್ತೆ. ಹಾಗೂ ಗುರುಗಳಾದ ರಾಘವೇಂದ್ರ ಸ್ವಾಮಿ ಅವರ ಅನುಗ್ರಹ ಮತ್ತು ಕಡ್ಡಾಯವಾಗಿ ಪ್ರತಿಯೊಬ್ಬರು ಪಡ್ಕೊಳ್ಳೇಬೇಕಾಗತ್ತೆ. ಇಷ್ಟೇಳಿ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಶ್ರೀರಾಮ್, ಜೈ ಭುವನೇಶ್ವರಿ.
ರಮಣ ನಿನಗೆ ನಮೋ ನಮಃ.